ತುಳುವೆರೆ ಜಾಲಿಡು ಪತ್ತನಾಜೆರ್ದು ಬೊಕ್ಕ ಕೂಡು ಕುಟುಂಬ ಒಂಜಾದ ಸೇರುನ ಪರ್ಬನೆ ಅವು NAGARA PANCHAMI. ನಾಗನಡೆ ಸರ್ಪಜಿರಿತ ಮಣ್ಣುಂದೆ ತುಳುವ ನಾಡನ್ನು ಕೊಂಡಾಡುವ. ನಾಗಗ್ ಸುರೂತ ಭಕ್ತಿದ ಮಾನಾದಿಗೆ ಸೊಂದಾಪುನ ಮಣ್ಣು ತುಳುವೆರ್ನವು. ದುಂಬುದ ಕಾಲುಡು ಕಾಡಬನುಟು ಮರತ ಮುದೆಲ್ಡು ಪೇರು ಬೊಂಡದ ಜಲಕೊಡು ತೋಜೊಂದಿತ್ತಿ ನಾಗೆ ಇನಿ ಕಾಡ ಸರ್ಪ ಬದಲಾಂಡಲ ನಂಬಿಕೆ ಆರಾಧನೆದ ನಡೆಟು ಕುಂದೆಲೆಜ್ಜಾಂದ ನಾಡ ಬರಿಟಾಂಡಲ ತನ್ನ ಸೇವೆನಿದ ತನ್ನ ಮಲ್ಲ ಶಕ್ತಿ. ನಾಗಪಂಚಮಿ ದಾನಿ ಕುಟುಂಬ ಸಮೇತ ಬತದು ನಾಗಗ್ ಪೇರು ಬೊಂಡ ಪೂ ಪುರ್ಪಡ ಸಿಂಗಾರ ಮಲ್ತು ಬದ್ಕನು ಬಂಗಾರ ಮಲ್ತು ಕುರುಂದು ನಟ್ಟುವೆರು. ತಂಬಿಲ ಕಟ್ಟಾದು ಸುಖ ಸಂತೋಷದ ಉಜ್ಜಾಲ್ಡು ತೂಂಕುಲಾಂದು ಮುಂಡನೂರುವೆರು. NAGARA PANCHAMI ದಾನಿ ನಮ ನಾಗಗ್ ಸಂದಾಯಿ ಪೇರು ಪರತದು ಕಡಲು ಸೇರೊಡುಗೆ ಒಂದು ತುಳುವೆರ್ನ ನಂಬಿಕೆ. ಕಾಲ ಬದಲಾಂಡಲ ಭಕ್ತಿದ ಜಾಲು ಬದಲಾತುಜಿ, ಶಕ್ತಿದ ಬೊಲ್ಪು ಮದೆಯಾತುಜಿ. ಕಣ್ಣು ಮುಚ್ಚಿದು ಕೈ ನೀರಿಂಡ ಭಕ್ತಿದ ಮಟ್ಟೆಲ್ಗು ತ್ರಾಣದ ಪೊದಿಪು ಕೊರ್ಪಿ ನಾಗನೆಲಿತ ಪುಣ್ಯದ ಮಣ್ಣು ನಮ್ಮ ತುಳುನಾಡು. ಕಾಡಬನ ಇಜ್ಜಂದ ಆದುಪ್ಪು ನಾಗನ ಶಕ್ತಿ ಭಕ್ತಿದ ಆರಾಧನೆ ತುಳುವೆರನ ನರನಾಡಿಡು ಇನಿಕ್ಲ ಪರತೊಂದುಂಡು. ಅವು ತುಳುನಾಡೊರ್ಮೆ ನೆಗತೊಂದುಂಡು.